ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಒಂದು ಖುಷಿ ವಿಚಾರ. ಸೊ ನಿಮ್ಮ ಎಲ್ಲರ ಸಪೋರ್ಟಿಂದ ನಾವು ಬ್ರಹ್ಮವೇದ್ ಗುರುಕುಲದ ವತಿಯಿಂದ ಈಗ ಆಲ್ರೆಡಿ ನಾವು ಎರಡು ಆ್ಯಪನ್ನ ಲಾಂಚ್ ಮಾಡಿದ್ದೀವಿ. ಸೊ ಮೊದಲನೇದು ಬಂದು ನಮ್ಮ Brahma Ved Gurukula ಆ್ಯಪು, ಎರಡನೇದು ಬಂದು ವಾಸ್ತು ಆ್ಯಪ್ ರಿಲೀಸ್ ಮಾಡಿದ್ದೀವಿ ಆಲ್ರೆಡಿ. ಈಗ ಮೂರನೇ ಆ್ಯಪನ್ನು ನಾವು ರಿಲೀಸ್ ಮಾಡ್ತಾಯಿದ್ದೀವಿ. ಸೊ ಮೂರನೇ ಆ್ಯಪ್ ಬಂದು ನ್ಯೂಮರಾಲಜಿ ಆ್ಯಪನ್ನು ನಾವು ಲಾಂಚ್ ಮಾಡ್ತಾಯಿದ್ದೀವಿ. ಸೊ ಈಗ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಬಂದು Numerology App. ಸೊ ಇದಿನ್ನೂ ಗೂಗಲ್ ಪ್ಲೇ ಸ್ಟೋರಲ್ಲಿ ನಾವು ಅಪ್ಲೋಡ್ ಮಾಡಿಲ್ಲ, ಬಟ್ ಅದು ನಿಮ್ಗೆ ಯಾರಿಗಾದರೂ ಈ ಆ್ಯಪ್ ಬೇಕು ಅನ್ನೋರು ಖಂಡಿತ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈಗ ನಾವು ಪ್ರೀ ಲಾಂಚ್ ಅಥವಾ ಪ್ರೀ ಬುಕ್ ಆಫರನ್ನು ಕೊಡ್ತಾಯಿದ್ದೀವಿ. ಸೊ 3 ವರ್ಷ ಸಬ್ಸ್ಕ್ರಿಪ್ಷನ್ಗೆ 1200 ರೂಪಾಯಿಯನ್ನು ನಾವು ಚಾರ್ಜ್ ಮಾಡ್ತಾಯಿದ್ದೀವಿ. 3 ವರ್ಷಕ್ಕೆ 1200 ರೂಪಾಯಿ. ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ 3 ವರ್ಷಕ್ಕೆ ಆಟೋಮೆಟಿಕ್ಕಾಗಿ ಸಿಗ್ತಾ ಹೋಗುತ್ತೆ. ಓಕೆ, ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನನ್ನು. ಸೊ ನಾನು ಇಲ್ಲಿ ಆಲ್ರೆಡಿ ನನ್ನ ಡೀಟೇಲ್ಸನ್ನು ಎಂಟ್ರಿ ಮಾಡಿದ್ದೀನಿ, ಬಟ್ ಸ್ಟಿಲ್ ನಿಮಗೆ ಈಗ ಇದನ್ನು ಎಂಟ್ರಿ ಮಾಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನನ್ನ ಹೆಸರನ್ನು ಹಾಕ್ತಾಯಿದ್ದೀನಿ. ಸುಮ್ಮನೆ ಡೇಟ್ ಆಫ್ ಬರ್ತ್ ಡೀಟೇಲ್ಸನ್ನು ಕೂಡ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಸೊ 1990 ಜುಲೈ 28 ಅಂತ ತೊಗೊಂಡಿದ್ದೀನಿ. ಸೊ ನಾನು ನನ್ನ ಹೊಸ ನಂಬರನ್ನು ಹಾಕ್ತಾಯಿದ್ದೀನಿ ಈಗ. ಓಕೆ, ಸೊ ಜೆಂಡರ್, ವೆಹಿಕಲ್ ನಂಬರ್ನ ತೊಗೊಳ್ತಾ ಇದ್ದೀನಿ. KA0 ಇಲ್ಲೇ ಇದೆ. ಸೊ ಅದರಿಂದ ಅದನ್ನು ಹಾಗೆ ಕ್ಲಿಕ್ ಮಾಡಿದ್ದೀನಿ. KA 02 JY 6569 ಅನ್ನೋದು. ಸೊ ಅನಾಲಿಸಿಸ್ ಅಂತ ಕೊಟ್ಟಿದ್ದ ತಕ್ಷಣವೇ ಈ ರೀತಿ ಬರುತ್ತೆ. ಸೊ ನೀವು ನೋಡ್ಬೋದು ಅಲ್ಲಿ ಮೇಲ್ಗಡೆ ಕಾಂಪೌಂಡ್ ನಂಬರ್ ಬಂದು 33, ನೇಮ್ ನಂಬರ್ ಬಂದು 6 ಅಂತ ಬರ್ತಾ ಇದೆ. ಸೊ ಇದು ಹೇಗೆ ಅಂತಂದರೆ ನೀವು ಕೊಟ್ಟಿರುವಂಥ ಹೆಸರಿಗೆ ಆ ನಂಬರನ್ನು ಕೌಂಟ್ ಮಾಡ್ತಾಯಿದೆ. ಸೊ ಈಗ ಪ್ರದೀಪ್ ಅನ್ನೋ ಹೆಸರು. ಸೊ ಈಗ ನೀವೇನಾದರೂ ಆಲ್ಟ್ರೇಷನ್ ಮಾಡಬೇಕು ಅಥವಾ ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ ಇದ್ದೀರಾ, ಸುಮ್ಮನೆ ಪಿ ತೆಗೆದುಬಿಟ್ಟು ಬರೀ ಪ್ರದೀಪ್ ಅನ್ನೋ ಯೂಸ್ ಮಾಡಬೇಕು ಅಂತ ಇದ್ದೀರಾ. ಸೊ ಆವಾಗ ಏನು ಬರುತ್ತೆ ಅಂತ ನೋಡ್ಬೋದು ನೀವು. ಸೊ 25 ಕಾಂಪೌಂಡ್ ನಂಬರ್ ಆಗುತ್ತೆ, ನೇಮ್ ನಂಬರ್ ಬಂದು 7 ಆಗುತ್ತೆ. ಸೊ ಅದನ್ನೇ ಈಗ ನೀವು ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ EEP use ಮಾಡಬೇಕು ಅಂದರೆ EEEP use ಮಾಡಬೇಕು ಅಂತ ಇದ್ದರೂ ಕೂಡ 38 ಕಾಂಪೌಂಡ್ ನಂಬರ್ 2 ಆಗುತ್ತೆ. ಸೊ ಈ ರೀತಿ ನೇಮನ್ನು ನೀವಿಲ್ಲಿ ಟ್ಯೂನ್ ಮಾಡ್ಕೊಬೋದು, ನೇಮನ್ನು ನೀವು ಚೇಂಜ್ ಮಾಡ್ಕೊಳ್ಬೋದು. ಸೊ ಈ ರೀತಿ ಹಲವಾರು ವಿಚಾರಗಳನ್ನು ಇಲ್ಲಿ ನೀವು ಮಾಡ್ಬೋದು. ಸೊ ಇನ್ನು ಸ್ವಲ್ಪ ದಿನ ಸ್ವಲ್ಪ ಅಪ್ಡೇಟ್ಸ್ಗಳಲ್ಲಿ ಪ್ರೊನಾಲಜಿ ಕೂಡ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ಆವಾಗ ಹೆಸರು ಕೂಡ ನಿಮ್ಗೆ ಯಾವ್ದು ಕರೆಕ್ಟು, ಆ ಸೌಂಡ್ ವೈಬ್ರೇಷನ್ ಅಂದರೆ, ಸೊ ಇದೆಲ್ಲ ವಿಚಾರಗಳು ಸಿಗುತ್ತೆ. ಅದೆಲ್ಲ ನಿಮಗೆ ಅಪ್ಡೇಟಲ್ಲಿ ಬಂದುಬಿಡುತ್ತೆ. ಅದಾದಮೇಲೆ ಅದರ ಕೆಳಗಡೆನೆ ನಾವು ಪಿರಮಿಡ್ ಕೊಟ್ಟಿದ್ದೀವಿ. ಸೊ ಪಿರಮಿಡ್ ಬಂದು ಆ ನೇಮ್ ನಮಗೆ ಪಿರಮಿಡ್ ಇರುವಂಥದ್ದು. ಹಾಗೆ ಕೆಳಗಡೆ ಬಂದರೆ ನಿಮಗೆ ಬರ್ತ್ ಸಂಬಂಧಪಟ್ಟಿರುವಂಥ ವಿಚಾರಗಳು, ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಿರುವಂಥ ವಿಚಾರಕಗಳು. So date of birth compound number ಬಂದು 36, ಡೆಸ್ಟಿನಿ ನಂಬರ್ ಬಂದು 9, ಬರ್ತ್ ನಂಬರ್ ಬಂದು 1 ಅಂತ ತೋರಿಸ್ತಾ ಇದೆ. ಇದು 1 and 9 combination ಅಥವಾ 9 and 1 ಕಾಂಬಿನೇಷನ್ಗೆ ಲಕ್ಕಿ ನಂಬರ್ ಏನು, ಅನ್ಲಕ್ಕಿ ನಂಬರ್ ಏನು ಅನ್ನೋದನ್ನು ಕೊಟ್ಟಿದ್ದೀವಿ. ಇನ್ ಫ್ಯೂಚರ್ ಅಪ್ಡೇಟ್ಸ್ಗಳಲ್ಲಿ ನಿಮಗೆ ಲಕ್ಕಿ ಕಲರ್ ಯಾವುದು ಅನ್ನೋದು ಕೂಡ ಅಲ್ಲಿ ಬರುತ್ತೆ. ಅದಾದಮೇಲೆ ಲೋಶೋ ಗ್ರೇಡ್ ಬರುತ್ತೆ. ಲೋಶೋ ಗ್ರೇಡ್ ಆದಮೇಲೆ ನಿಮಗೆ ಯಾವುದ್ಯಾವುದು ಮಿಸ್ಸಿಂಗ್ ನಂಬರ್ ಇರುತ್ತೋ ಆ ಮಿಸ್ಸಿಂಗ್ ನಂಬರ್ ಸಂಬಂಧಪಟ್ಟಿರುವಂಥ ಇನ್ಫಾರ್ಮೇಷನ್ಸ್ಗಳು ಕೂಡ ನಿಮಗಲ್ಲಿ ಕೆಳಗಡೆ ಕೊಟ್ಟಿದ್ದೀವಿ. ಎಫೆಕ್ಟ್ ಏನಿರುತ್ತೆ, ಅದಕ್ಕೆ ಏನು ರೆಮಿಡೀಸ್ ಇರುತ್ತೆ, ಈ ಎಲ್ಲ ವಿಚಾರಗಳನ್ನು ನೀವು ಯೂಸ್ ಮಾಡ್ಬೋದು. ಪ್ಲಸ್ ಅಲ್ಲಿ ಕುವಾ ನಂಬರು ಕೂಡ ಕೊಟ್ಟಿದ್ದೀವಿ. ಹಾಗೆ ನಿಮಗೆ ಲೋಶೋ ಗ್ರೇಡ್ ಜೊತೆಗೆ ವೇದಿಕ್ ಗ್ರೇಡ್ ಕೂಡ ಸಿಗುತ್ತೆ ನಿಮಗೆ. ಸೊ ವೇದಿಕ್ ಗ್ರೇಡಲ್ಲಿ ಯೋಗಗಳನ್ನು ತಗೊಳ್ತಾರೆ. ಸೊ ಆ ಯೋಗಗಳು ಯಾವ್ದ್ಯಾವುದು, ಆ ಯೋಗಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳನ್ನು ನೀವಿಲ್ಲಿ ನೋಡ್ಬೋದು. ಮತ್ತು ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಿರೋ ಹಾಗೆ ಪಿರಾಮಿಡ್. ಅದಾದಮೇಲೆ ಮೊಬೈಲ್ ನಂಬರ್, ಮೊಬೈಲ್ ನಂಬರಲ್ಲಿ ಟೋಟಲ್ ಕಾಂಪೌಂಡ್ ನಂಬರ್ ಏನು ಅನ್ನೋದು ತೋರಿಸುತ್ತೆ. ಟೋಟಲ್ ನಂಬರ್ ಎಷ್ಟು, ಅದ್ರದ್ದು ವೆಯ್ಟೇಜ್ ಎಷ್ಟು. ಸೊ ಈಗ ಉದಾಹರಣೆಗೆ ನನ್ನ ಹೊಸ ನಂಬರ್ ವೆಯ್ಟೇಜ್ 66 ಅಂತ ಇದೆ. ಈಗ ನಾನು ಸುಮ್ಮನೆ ನಿಮಗೆ ನಾನು ಓಲ್ಡ್ ನಂಬರ್, ಹಳೆ ನಂಬರ್ ಹಾಕಿ ತೋರಿಸ್ತೀನಿ. 9886168886 ಅಂತ ತೊಗೊಂಡಿದ್ದೀನಿ. ಈಗ ನೀವು ವೆಯ್ಟೇಜ್ ಎಷ್ಟು ಅಂತ ನೋಡಿದ್ರೆ 0 ಆ್ಯಕ್ಚುಲಾಗಿ. ಸೊ ಅಂದರೆ ಈ ನಂಬರ್ ಸ್ಟ್ರಾಂಗಾಗಿಲ್ಲ ಅಂತ ಅರ್ಥ ಆ್ಯಕ್ಚುಲಾಗಿ. ಸೊ ಇವಾಗ ನಾನು ನಂಬರ್ ಚೇಂಜ್ ಮಾಡಿದ್ದೀನಿ. ಸೊ ನನ್ನ ಹೊಸ ನಂಬರ್ ಬಂದು 9007552355. ಸೊ ಈ ನಂಬರ್ಗೆ 66 ವೆಯ್ಟೇಜ್ ಇದೆ. ಸೊ ಈ ರೀತಿ ನೀವು ನಿಮ್ಮ ನಂಬರನ್ನು ಕೂಡ ನೀವು ಈಸಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಬೋದು, ಅಲ್ಲೇ ಎಡಿಟ್ ಮಾಡ್ಬೋದು, ಅಲ್ಲೇ ಚೇಂಜಸ್ ಮಾಡ್ಬೋದು, ಎಲ್ಲ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಇದನ್ನು ಕೂಡ ಚೇಂಜಸ್ ಆಗಿ ತೋರಿಸುತ್ತೆ ನಿಮಗೆ. ಅದಾದಮೇಲೆ ಮೊಬೈಲ್ ನಂಬರ್ಗೆ ಸಂಬಂಧಪಟ್ಟಿರುವಂಥ ಪಿರಾಮಿಡ್ ಕೂಡ ಇದೆ. ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ಇವತ್ತು ಇನ್ನೊಂದು ವಿಚಾರಕವನ್ನು ಇದರಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಸೊ ಅದೇನು ಅಂತಂದರೆ, ಮೊಬೈಲ್ ನಂಬರ್ಗೆ ಸಂಬಂಧಪಟ್ಟಿರೋ ಹಾಗೆ ಲೋಶೋ ಗ್ರೇಡು ಮತ್ತು ಮೊಬೈಲ್ಗೆ ಸಂಬಂಧಪಟ್ಟಿರುವಂಥ ವೇದಿಕ್ ಗ್ರೇಡ್, ಇದು ಎರಡೂ ಕೂಡ ಇಲ್ಲಿ ಬರುತ್ತೆ. ಓಕೆ, ಸೊ ಅದನ್ನು ಕೂಡ ಸಿಗುತ್ತೆ. ಆಮೇಲೆ ವೆಹಿಕಲ್ ನಂಬರ್ನ ತೊಗೊಂಡಿದ್ದೀವಿ. ಸೊ ವೆಹಿಕಲ್ ಕಾಂಪೌಂಡ್ ನಂಬರ್ ಏನು ಅಂತ ನೋಡಿದ್ರೆ 33, ಟೋಟಲ್ ನಂಬರ್ 6, ಅದಕ್ಕೆ ಪಿರಮಿಡ್ ನಂಬರ್ ಬಂದು 5. ಅದಾದಮೇಲೆ ಮುಖ್ಯವಾಗಿರುವಂಥ ವಿಚಾರ ಏನು ಅಂದರೆ, ನಿಮ್ಮ ಕ್ಲೈಂಟ್ಸ್ಗೆ ನೀವು PDF ಆಗಿ ಶೇರ್ ಮಾಡ್ಬೋದು. ಸೊ ಈ ರೀತಿ ಒಂದು ರಿಪೋರ್ಟ್ ಜನ್ರೇಟ್ ಆಗುತ್ತೆ. ಸೊ ಈ ರಿಪೋರ್ಟನ್ನು ನೀವು ನಿಮ್ಮ ಕ್ಲೈಂಟ್ಸ್, ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನೀವು ಇದನ್ನು ಶೇರ್ ಮಾಡ್ಬೋದು. ಇಲ್ಲಿದೆ ನೋಡಿ, ಏನೇನೆಲ್ಲ ನಿಮಗದು ಪ್ರೋ ಮತ್ತು ಕಾನ್ಸನ್ನು ಇರೋದ್ರಲ್ಲಿ ನಿಮಗೆ ಗುಡ್ ಏನು ಬ್ಯಾಡ್ ಏನು ಅನ್ನೋದು ಬಂದ್ಬಿಡುತ್ತೆ. ಸೊ ಇದನ್ನು ಕೂಡ ನಿಮಗೆ ಸಿಗುತ್ತೆ. ಮತ್ತು ಕೆಳಗಡೆ report analysed by Pradeep astrologer ಅಂತ ಕೊಟ್ಟಿದ್ದೀನಿ. ಅಲ್ಲಿ ನೀವು ನಿಮ್ಮ ಹೆಸರು ಬೇಕಂದರೂ ಕೂಡ ನೀವು ಆ್ಯಡ್ ಆನ್ ಮಾಡ್ಕೊಳ್ಬೋದು. ನಿಮ್ಮ ಕ್ಲೈಂಟ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ನೀವು ಯಾರೇ ಏನೇ ರಿಪೋರ್ಟ್ ಇದರಿಂದ ಕಳಿಸಿದ್ರು ಕೂಡ ನಮ್ಮ ಡೀಟೇಲ್ಸ್ ಅವ್ರಿಗೆ ಹೋಗಲ್ಲ. ಸೊ ಇಲ್ಲಿ ನಾನು ನನ್ನ ಡೀಟೇಲ್ಸ್ ಕೊಟ್ಟಿದ್ದೀನಿ. ಸೊ ನೀವು ಬೇಕು ಅಂದರೆ ನಿಮ್ಮ ಡೀಟೇಲ್ಸನ್ನು ನೀವು ಕೊಡಬಹುದು, ನಿಮ್ಮ ಅಡ್ರೆಸ್ಸನ್ನು ಕೊಡ್ಬೋದು. ನೀವು ಏನನ್ನ ಬೇಕಾದರೂ ಇಲ್ಲಿ ನೀವು ಆ್ಯಡ್ ಮಾಡಿದ್ರೆ ಅದು PDF generate ಆಗುತ್ತೆ. ಓಕೆ, ಸೊ ಈ ರೀತಿಯಾಗಿರುವಂಥ ಒಂದು ಆ್ಯಪ್ ತುಂಬಾ ಚೆನ್ನಾಗಿದೆ. ಇನ್ನೂ ತುಂಬ ವಿಚಾರಗಳನ್ನು ಆ್ಯಡ್ ಆನ್ ಮಾಡ್ತಾ ಇರ್ತೀವಿ. ಸೊ ನಿಮ್ಗೆ ಯಾರಿಗಾದರೂ ಬೇಕು ಅನ್ನೋದಾದರೆ ಈಗಲೇ ಬುಕ್ ಮಾಡ್ಕೊಳ್ಳಿ, ಏಕೆಂದರೆ ಈ ವೀಕಲ್ಲಿ ಇದು ರಿಲೀಸ್ ಆಗುತ್ತೆ. ಇವತ್ತೇ ಕೊನೆಯ ಅವಕಾಶ ನಿಮಗೆ. Okay, so thank you so much ಎಲ್ಲರಿಗೂ ಕೂಡ.